ಬೇಸಿಗೆ ರಜೆಯಲ್ಲಿ ಅಜ್ಜಿ ಮನೆಗೆ ಹೋದಾಗ ಮಧ್ಯಾಹ್ನದ ಹೊತ್ತು ಅಜ್ಜಿ ಬಿಸಿ ಬಿಸಿ ಅನ್ನಕ್ಕೆ ಮಾಡಿ ಹಾಕ್ತಾ ಇದ್ದಂತಹ ಈ ಮಾವಿನ ಹಣ್ಣಿನ ಗೊಜ್ಜಿನ ರುಚಿ ಮಾತ್ರ ನನಗೆ ಇನ್ನೂ ಸಹ ಮರ್ತಿಲ್ಲ. ಇವತ್ತು ಅದೇ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾಡಿ ನೋಡಲೇಬೇಕಾದಂತಹ ಮಾವಿನ ಹಣ್ಣಿನ ಗೊಜ್ಜು. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲದೂ ಮಿಶ್ರಿತವಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಮಾವಿನ ಹಣ್ಣು ಸೀಸನ್ ಮುಗಿಯೋದ್ರೊಳಗೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಲೇಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ನಾನು ಸಕ್ಕರೆ ಗುತ್ತಿ ಅಥವಾ ಶುಗರ್ ಬೇಬಿ ಅಂತ ಏನು ಹೇಳಿ ಕರೀತಾರಲ್ಲ, ಆ ರೀತಿಯ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಕಾಟು ಮಾವಿನ ಹಣ್ಣು ಅಥವಾ ಕಾಡು ಮಾವಿನ ಹಣ್ಣು ಸಿಕ್ಕಿದ್ರೆ ಅದು ಸೈಜಲ್ಲಿ ಸ್ವಲ್ಪ ದೊಡ್ಡದಿರುತ್ತೆ, ಅದನ್ನು ಸಹ ತೊಗೊಳ್ಬೋದು. ಒಟ್ಟಿನಲ್ಲಿ ಮಾವಿನ ಹಣ್ಣು ಹುಳಿನೂ ಇರಬೇಕು, ಸಿಹಿನೂ ಇರಬೇಕು. ತುಂಬ ಸಿಹಿ ಇದ್ರೂ ಅಷ್ಟು ಚೆನ್ನಾಗಾಗಲ್ಲ. ಮೊದಲಿಗೆ ಮಾವಿನ ಹಣ್ಣನ್ನು ಈ ರೀತಿ ಚೆನ್ನಾಗಿ ತೊಳೆದು ಅದರ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡು ಗೊರಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಕೈನಲ್ಲೇ ಮಾಡೋದು ಚೆನ್ನಾಗಾಗತ್ತೆ. ನಿಮಗೆ ಇಷ್ಟ ಆಗಲ್ಲ ಅಂತಂದರೆ ಚಾಕುನಲ್ಲಿ ಅಥವಾ ಪೀಲರ್ನಲ್ಲೆಲ್ಲ ಇದನ್ನು ತೆಗಿಯೋಕ್ಕೆ ಬರಲ್ಲ, ಟ್ರೈ ಮಾಡಿ ನೋಡ್ಬೋದು. ಇದನ್ನು ಚೆನ್ನಾಗಿ ಈ ರೀತಿ ಹಿಂಡ್ಕೋತಾ ಇದ್ದೀನಿ. ಅದರ ರಸನೆಲ್ಲ ಪೂರ್ತಿಯಾಗಿ ಹಿಂಡ್ಕೋತಾ ಇದ್ದೀನಿ. ಗೊರಟು ಸಮೇತವಾಗಿ ನಾವು ಈ ಗೊಜ್ಜಿಗೆ ಹಾಕೋದು. ಆಲ್ರೆಡಿ ನಾನು ಒಂದು ರೀತಿಯ ಮಾವಿನ ಹಣ್ಣಿನ ಗೊಜ್ಜು ಮಾಡೋ ರೆಸಿಪಿಯನ್ನು ತೋರಿಸಿದ್ದೇನೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ರುಬ್ಬಿ ಮಾಡಿದಂತಹ ಮಸಾಲೆಯೊಂದಿಗೆ ಮಾಡುವಂತಹ ರೆಸಿಪಿ ಇದು. ಪೂರ್ತಿಯಾಗಿ ಮಾವಿನ ಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇಷ್ಟು ಪಲ್ಪು ನನಗೆ ಸಿಕ್ಕಿದೆ. ಈಗ ಮಾವಿನ ಹಣ್ಣಿನ ಸಿಪ್ಪೆ ಇದೆಯಲ್ಲ, ಅದಕ್ಕೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ರೀತಿ ಕೈನಿಂದ ಚೆನ್ನಾಗಿ ಕಿವುಚಿ ಅದರಲ್ಲಿರುವಂತಹ ರಸವನ್ನು ಸಹ ತೆಗಿತಾ ಇದ್ದೇನೆ. ತುಂಬ ತ ಹಿಂಡೋದು ಬೇಡ, ಕೆಲವೊಂದು ಸಲ ಏನಾಗುತ್ತೆ ಸಿಪ್ಪೆ ಕಹಿ ಬಂದುಬಿಡತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಹಿಂಡಿ ಅದಕ್ಕೆ ಹಾಕ್ತಾ ಇದ್ದೀನಿ. ಈಗ ಒಂದು ಸಣ್ಣ ಮಸಾಲೆಯನ್ನು ಹುರ್ಕೊಳ್ಳೋಣ. ಅದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿರೋದು. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚದಷ್ಟು ಮೆಂತೆಯನ್ನು ಹಾಕ್ತಾಯಿದ್ದೀನಿ. ನಾನು ಮಾವಿನ ಹಣ್ಣು ಎಷ್ಟು ತೊಗೊಂಡಿದ್ದೀನೋ ಅಷ್ಟರ ಮೇಲೆ ಇಲ್ಲಿ ಮಸಾಲೆಯನ್ನು ಹಾಕ್ತಾ ಇರೋದು. ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕಿಬಿಟ್ಟು ಒಂದು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಇದನ್ನು ಹೊಂಬಣ್ಣ ಬರೋ ತನಕ ಹುರ್ಕೋತೀನಿ. ಉದ್ದಿನಬೇಳೆ ಘಮ ಬರಬೇಕು, ಮ ಪ ಮೆಂತ್ಯ ಅದು ಸ್ವಲ್ಪ ಘಮ ಬರಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ನಾನಿಲ್ಲಿ ಹುರಿತಾ ಇದ್ದೇನೆ. ನೋಡಿ, ಸಾಸಿವೆ ಸಿಡಿತಾ ಇದೆ, ಉದ್ದಿನಬೇಳೆ ಬಣ್ಣ ಸಹ ಸರಿ ಬದಲಾಗಿದೆ. ಇದನ್ನು ತೆಗೆದಿಟ್ಕೊಂಡು ಅದೇ ಒಗ್ಗರಣೆ ಹುಟ್ಟಿಗೆ ಒಂದು ಮೂರ್ನಾಲ್ಕು ಬ್ಯಾಡಗಿ ಮೆಣಸನ್ನು ಮುರಿದು ಅದನ್ನು ಸಹ ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ತೀನಿ. ಈಗ ಮಿಕ್ಸರ್ ಜಾರಿಗೆ ಒಂದು ಮುಕ್ಕಾಲು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ತಾಜಾ ತೆಂಗಿನಕಾಯಿ ತುರಿಯನ್ನು ಹಾಕಿ ರುಬ್ಬಿದ ನಾವು ಹುರಿದಿಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದನ್ನು ಸಹ ಸೇರಿಸ್ಬಿಟ್ಟು ಚೂರೇ ಚೂರು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಹರ್ಕೊಳ್ಳೋಣ. ಮಾವಿನಕಾಯಿ ಹುಳಿ ಇದ್ದರೆ ಹುಣಸೆಹಣ್ಣು ಸೇರಿಸೋದು ಬೇಡ. ಮಾವಿನಕಾಯಿ ಹುಳಿ ಇಲ್ಲ, ತುಂಬ ಸಿಹಿ ಇದೆ ಅಂತಂದರೆ ನೀವು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೋಬೇಕಾಗತ್ತೆ. ನನ್ನ ಮಾ ನಾನು ತೊಗೊಂಡಿರೋ ಮಾವಿನ ಹಣ್ಣು ಸ್ವಲ್ಪ ಹುಳಿ ಇರೋದ್ರಿಂದ ನಾನಿಲ್ಲಿ ಹುಣಸೆ ಹಣ್ಣನ್ನು ಸೇರಿಸಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ನಾನು ಇದನ್ನು ಅರ್ದಿದ್ದೇನೆ.
ಅರೆದಂತಹ ಮಸಾಲೆಯನ್ನು ನಾವು ಹಿಂಡಿಟ್ಕೊಂಡಿರುವಂತಹ ಮಾವಿನ ಹಣ್ಣಿನ ಪಲ್ಪ್ ಏನಿದೆ ಅದಕ್ಕೆ ಸೇರಿಸ್ಕೋಬೇಕು. ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾರಿನಷ್ಟು ತೆಳುವಾಗಿ ಇರಬಾರ್ದು, ಮಾಮೂಲಿ ಗೊಜ್ಜಿನಷ್ಟು ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ಹದದಲ್ಲಿ ಇರಬೇಕು. ಇದು ನಮಗೆ ತಿಂಡಿ ಜೊತೆ ಎಲ್ಲ ಅಷ್ಟು ಚೆನ್ನಾಗಿರಲ್ಲ. ನಾನು ಆಗಲೇ ಹೇಳ್ದಾಗೆ ಬಿಸಿ ಬಿಸಿ ಅನ್ನಕ್ಕೇ ತುಂಬ ರುಚಿಯಾಗಿರುತ್ತೆ. ಈ ಗೊರಟು ಏನಿರುತ್ತೆ ಅದು ಹುಳಿ, ಉಪ್ಪು, ಖಾರ ಎಲ್ಲ ಹಿಡಿದು ತುಂಬ ರುಚಿಯಾಗಿರುತ್ತೆ. ಇದು ಹಸಿ ಗೊಜ್ಜು ನಾನು ಮಾಡ್ತಾ ಇರೋದು. ಇದಕ್ಕೆ ನಾನು ಇದನ್ನು ನಾನು ಒಲೆ ಮೇಲೆ ಇಟ್ಟೇನು ಕುದಿಸ್ತಾ ಇಲ್ಲ. ಇದಕ್ಕೆ ಒಂದು ಚಮಚದಷ್ಟು, ಒಂದು ದೊಡ್ಡ ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಮಾವಿನ ಹಣ್ಣು ಸಿಹಿ ಇದ್ದರೂ ಸಹ ಇಲ್ಲಿ ನಾವು ರುಚಿ ಬ್ಯಾಲೆನ್ಸ್ ಆಗೋದಕ್ಕಾಗಿ ಬೆಲ್ಲ ಬೆಲ್ಲವನ್ನು ಹಾಕಬೇಕಾಗತ್ತೆ. ನೀವು ಮಾವಿನ ಹಣ್ಣಿನ ರುಚಿಯನ್ನು ನೋಡಿಕೊಂಡು ಹುಳಿ ಹುಳಿ ಬೆಲ್ಲ, ಖಾರ ಅದನ್ನೆಲ್ಲ ಡಿಸೈಡ್ ಮಾಡ್ಕೊಳ್ಳಿ. ಬೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಚಿಕ್ಕ ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಒಂದು ಚಮಚ ತೆಂಗಿನೆಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಮತ್ತು ಒಳ್ಳೆ ಪರಿಮಳದ ಇಂಗನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಂಡು ಗೊಜ್ಜಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಮಾವಿನ ಹಣ್ಣಿನ ಹಸಿ ಗೊಜ್ಜು ತಯಾರಾಗುತ್ತೆ. ಮೆಂತೆ, ಸಾಸಿವೆ, ಉದ್ದಿನಬೇಳೆ ಘಮದೊಂದಿಗೆ ಈ ಹಸಿ ಗೊಜ್ಜು ತುಂಬ ರುಚಿಯಾಗಿರುತ್ತೆ. ನಾನು ಆಗಲೇ ಹೇಳಿದಾಗೆ ಗೊರಟು ಸಹ ಉಪ್ಪು ಹುಳಿ ಎಲ್ಲ ಖಾರ ಹಿಡಿದು ಚೀಪ್ಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾವಿನ ಹಣ್ಣು ಸೀಸನ್ ಮುಗಿಯೋದ್ರೊಳಗೆ ಇದನ್ನು ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.